ಇಲ್ಲಿ ಬಂದು ತ್ರಿಶೂಲ ಕೋಟೆ ಪ್ರತಿನಿತ್ಯ ಇರುತ್ತೆ ಬೆಳಗ್ಗೆ ಅದಿನ ಅಮ್ಮ ಸೊನೆಯ ದಿವಸ ಅಮ್ದವರಿಗೆ ಅಭಿಷೇಕ ಭಕ್ತರ ಅಭಿಷೇಕ ವ್ಯವಸ್ಥೆ ಇದೆ ಹಾಗಾಗಿ ಪ್ರತಿನಿತ್ಯ ತ್ರಿಶೂಲ ಪೂಜೆ ಇದ್ದೇ ಇರುತ್ತೆ ಅಮ್ಮ ಸೊನ್ನೆ ದಿವಸ ಅಮ್ಮನವ್ರಿಗೆ ಅಭಿಷೇಕ ಹಾಗಾಗಿ ಮತ್ತೆ ಇಲ್ಲಿ ಅಮ್ಮನವ್ರಿಗೆ ಇದೇ ತಿಂಗಳು ಏಪ್ರಿಲ್ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೈದನೇ ಅದ್ವರೆಗೆ ಅಮ್ಮ ಒಂದು ಜಾತ್ರೆ ಇದೆ ಹಾಗಾಗಿ ಇಪ್ಪತ್ತಾರು ದೇವತೆಗಳು ಅಮ್ಮವನ್ನ ಜಾತ್ರೆ ಮಾಡ್ಬೇಕಂತೆ ಇದೆ

ಹಾಗಾಗಿ ನಾವು ಇಲ್ಲಿ ಯಾರಿಗೆ ಏನಲ್ಲ ಅವಶ್ಯಕತೆ ಇಲ್ಲ ಒಂದರ ದೃಶ್ಯದಲ್ಲಿ ಅವರೇ ಇಟ್ಕೊಂಡು ಅವರೇ ಮಾಡಿ ಅವರೇ ಹೇಳ್ತಾ ಇದ್ದಾರೆ ನಮ್ಮ ಈ ಥರ ಅವರು ಮಾಡಿದ್ದಾರೆ ನಾ ಇಲ್ಲಿ ಯಾರಿಗೂ ಹೇಳಲ್ಲ ಇವರು ಹೆಚ್ಚಾಗಿ ಹುಡ್ಗೀನಿ ನಮ್ಮ ಇಲ್ಲಿ ಇರ್ತಾರೆ ಅದೇ ಹೆಚ್ಚಾಗಿ ಇರಲಿಲ್ಲ ಆಚೆ ಕಡೆ ಪೂಜೆಗೋಸ್ಕರ ಆಚೆಗಡೆ ಕಡೆ ತುಂಬಿ ಗಾಳಿ ಗುತ್ತ ದೆವ್ವ ಈ ಗಾಳಿ ಸಮಸ್ಯೆ ಏನಿದೆ ಸುಮ್ಮನೆ ಕ್ಷೇತ್ರದಲ್ಲಿ ಪರಿಹಾರ ಅದು ಸ್ಮಶಾನ ಪೂಜೆ ನಾ ಪರಿಹಾರ ಸ್ಮಶಾನ ಪೂಜೆ ಪರಿಹಾರ ಮಾಡ್ಕೊಡ್ತಾರೆ

ಇವಾಗ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಪ್ರತಿನಿತ್ಯ ಹುಡ್ ದೇವಸ್ಥೆ ಇರುತ್ತೆ ಮತ್ತೆ ಉಳ್ಕೋ ವ್ಯವಸ್ಥೆ ಇದೇ ಏಪ್ರಿಲ್ ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಎರಡ್ ಸಾವಿರದ ಇಪ್ಪತ್ತೈದು ಇಸ್ವಿಯನ್ನು ಮೂರು ದಿವಸಗಳ ಕಾಲ ಒಂದು ಜಾತ್ರೆ ಉತ್ಸವ ಇದೆ ಮೂರನೇ ವರ್ಷದ್ದು ಹಾಗಾಗಿ ಇಪ್ಪತ್ತಾರು ದೇವದೇವತೆ ಇಲ್ಲಿಗೆ ಆಗಮಿಸಿರ್ತಾರೆ ಹಾಗಾಗಿ ಇಪ್ಪತ್ತಾರು ಪಲ್ಲಾಗಗಳು ಇರುತ್ತೆ ಇಪ್ಪತ್ತಾರು ದಿವಸ ಮೂರು ದಿವಸನೂ ಹಂಟಿನ ದಿವಸ ಪೂಜೆಗಳು ಇದ್ದೇ ಇರುತ್ತೆ ಹಾಗಾಗಿ ಎದ್ದೂರಾಗಿ ವಿಶೇಷತೆ ನಮಸ್ಕಾರ ನಮಸ್ಕಾರ ತ್ರಿಶೂಲ ಪಾವಡ ಅಂದ್ರೆ ತ್ರಿಶೂಲ ಪಾವಡ ಅಂದ್ರೆ ತ್ರಿಶೂಲ ಬಂದವರಿಗೆ ಅವ್ರ ಕಣ್ಣಿಗೆ ಅವ್ರ ಸತ್ಯ ತ್ರಿಶೂಲ ಕೈ ಕೊಡ್ತೀವಿ ಕೈ ಕೊಟ್ಟಾಗ ಅವ್ರ ಕಣ್ಣಿಗೆ ಅವ್ರ ಸತ್ಯ ಕಾಣೋದು ಅಂದ್ರೆ ಬೆಳಕು ಲೈಟ್ ಬೆಳಕ್ತಾರ ಅಮ್ಮ ರೂಪದಲ್ಲಿ ಸೂಚನೆ ತಾಯಿ ಸೂಚನೆ ಕೊಟ್ಟು ಅವ್ರ ಕಣ್ಣಿಗೆ ತೋರಿಸ್ಕೊಡೋದು ಏನೇ ಸಮಸ್ಯೆ ಇದ್ರು ತಾಯಿ ಕಣ್ಣಿಗೆ ತೋರಿಸ್ಕೊಳ್ತಾರೆ ಬೆಳಿತಿರೋ ಹೌದು ಆದ್ರೆ ಅದು ಯಾವ ತರ ಸಮಸ್ಯೆ ಅಂದ್ರೆ ಅವ್ರು ಚೌಡಿ ಪ್ರಯೋಗ ಆಗಿರ್ಬೋದು ವಾಮಚರ ಆಗಿರ್ಬೋದು ಯಾರು ಮಾಡಿದಾರೆ ಏನು ಮಾಡಿದಾರೆ ಯಾರ ಕಣ್ ಮುಂದೆ ಅವ್ರ ಮಖ ಕೂಡ ಸಮೇತ ಕಾಣಿಸುತ್ತೆ ಕಣ್ ಅದು ಅಗಸಿಗೆ ಕಾಣುತ್ತೆ ಅದು ಸಮಸ್ಯೆ ಅದು ಕಾಣುತ್ತೆ ಅದಕ್ಕೆ ಇಲ್ಲಿ ಕ್ಷೇತ್ರದಲ್ಲಿ ಪರಿಹಾರ ಕೂಡ ಇದೆಯಾ ಹೌದು ಇಲ್ಲೇ ಪರಿಹಾರ ಕೂಡ ಇದೆ ಮಶಾಣದಲ್ಲಿ ಪೂಜೆ ಮಾಡಿ ಮನೆಗೆ ತಿಗ್ಬಂದಾನೆ ಪೂಜೆ ಕೂಡ ಇಲ್ಲೇ ಕ್ಲಿಯರ್ ಮಾಡ್ತಾರೆ ಈ ದೆವ್ವ ಗಾಳಿ ಬುದೈ ಆ ಸಮಸ್ಯೆಗಳಲ್ಲಿ ಪ್ರತಿಯೊಂದು ಕ್ಲಿಯರ್ ಆಗುತ್ತೆ ಒಂದು ಸಮಸ್ಯೆ ನಾವು ವಾಮಾಚಾರ ಮಾಟ ಮಂತ್ರ ಗಾಳಿ ಪ್ರಯೋಗ ಮತ್ತೆ ಬರಡ ದೋಷ ಇದು ಸರ್ಪ ದೋಷ ಪೂರ್ತಿಗೆಲ್ಲ ಅವ್ರು ಕ್ಲಿಯರ್ ಮಾಡ್ತಾರೆ ಯಾದ್ರೆ ಈ ತಿಂಗಳು ಇಪ್ಪತ್ತೈದಕ್ಕೆ ಹೂವರ್ನ ಇಪ್ಪತ್ತಾರು ದೇವರನ್ನ ಕೊರ ಇದ್ದೀವಿ ಇದೀವಿ ಅದಾದ್ಮೇಲೆ ಬಂದು ಆ ತಾಯಿನ ಇರ್ಲಿ ನೆನಸ್ತಾರೆ ಅದಾದ್ಮೇಲೆ ಶನಿವಾರ ಹತ್ರ ಇಪ್ಪತ್ತ ಆರ್ನ ಆರು ನೈಟು ತಾಯಿನ ಮೆರವಣಿಗೆ ಇರುತ್ತೆ ಮೆರವಣಿಗೆ ಆದ್ಮೇಲೆ ಇಪ್ಪತ್ತೇಳನೇ ತಾರೀಕು ಆ ತಾಯಿಗೆ ಪೂಜೆ ಮಾಡಿ ನೈಟ್ ಶನಿವಾರ ನೈಟ್ ತಾಯಿಗೆ ಇದು ಬೆಲ್ಲದ ಚಾರತಿ ಇರುತ್ತೆ ಭಾನುವಾರ ವರ ಆರತಿ ಇರುತ್ತೆ ಪೂರ್ತಿ ಊರೆಲ್ಲ ಮೆರವಣಿಗೆ ಇರುತ್ತೆ ನಮ್ಮ 27ನೇ ತಾರೀಖು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಮೂರು ದಿನನು ಬಂದು ಭಕ್ತಾದಿಗಳು ಆ ತಾಯಿ ಕೃಪೆಗೆ ಪಾತ್ರರಾಗಬೇಕೆಂದು ಅಂತ ಕೋರಿಕೊಳ್ತಾರೆ ಪ್ರಿಯ ವೀಕ್ಷಕರೇ ಹೊಸಕೋಟೆಯಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲಿರುವ ಭಕ್ತರಹಳ್ಳಿ ಎಂಬ ಗ್ರಾಮದಲ್ಲಿದೆ ಶ್ರೀ ಕಾಳಿಕಾ ದೇವಿ <br> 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 ಭೂತ ಪ್ರೇತಗಳ ಕಾಟ ಚಂಡಿ ಪ್ರಯೋಗ ಇನ್ನೂ ಅನೇಕ ಸಮಸ್ಯೆಗಳಿಗೆ ಇಲ್ಲಿ ಶಾಶ್ವತ ಪರಿಹಾರ ಸಿಗುತ್ತದೆ ವೀಕ್ಷಕರೇ ಆ ತಾಯಿ ಕಾಳಿಕಾ ದೇವಿಯ ಕೃಪಾ ಕಟಾಕ್ಷ ಆಶೀರ್ವಾದ ನಿಮ್ಮ ಮೇಲೆ ಸದಾಕಾಲ ಇರಲಿ ಅಂತ ನಮ್ಮ ವಾಹಿನಿಯಿಂದ ಕೇಳಿಕೊಳ್ಳುತ್ತೇವೆ ಧನ್ಯವಾದಗಳು